ದೇವಿ ಪುರಾಣ ಎನ್ನುವ ಪುಣ್ಯ ಗ್ರಂಥದ ಪರಿಚಯ ಮಾಡಿ ಕೊಡ್ತಾ ಇದ್ದೇನೆ. ಈ ದೇವಿ ಪುರಾಣದಲ್ಲಿ ತುಂಬ ಒಳ್ಳೆಯ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ದಸರಾ ಹಬ್ಬದಲ್ಲಿ ಒಂಬತ್ತು ದಿವಸ, ನವರಾತ್ರಿಯಲ್ಲಿ ಒಂಬತ್ತು ದಿವಸ ಸತತವಾಗಿ ದೇವಿ ಪುರಾಣ ಒಂದು ಹೊತ್ತು ಊಟ ಮಾಡಿ ಓದಿದರೆ ನಮ್ಮ ಮನಸ್ಸಿನ ಬಯಕೆಗಳನ್ನು ಈಡೇರುತ್ತವೆ ಎಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ಅದರಂತೆ ನಮ್ಮ ಮನಸ್ಸಿನಿಂದ, ನಮ್ಮ ಭಕ್ತಿಯಿಂದ ಓದಬೇಕು. ಅಮಾವಾಸ್ಯೆಯ ದಿನ ಪೀಠಿಕಾಧ್ಯಾಯ ಪ್ರಾರಂಭ ಮಾಡುತ್ತೇವೆ. ಇವತ್ತು ಅಮಾವಾಸ್ಯೆ, ಇವತ್ತು ಪೀಠಿಕಾಧ್ಯಾಯದಿಂದ ಶುರು ಮಾಡ್ತಾ ಇದ್ದೇವೆ. ಈ ಪುಸ್ತಕದ ಹೆಸರು ದೇವಿ ಪುರಾಣ ಅಂತ. ತುಂಬ ಅತ್ಯಂತ ಪವಿತ್ರ ಮತ್ತು ತುಂಬ ಪಾವನವಾದಂತಹ ಪುಸ್ತಕ. ಜಗತ್ತಿನ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ವಿಷಯಗಳು ಈ ಪುಸ್ತಕದಲ್ಲಿ ಬರುತ್ತವೆ. ಬನ್ನಿ ಪೀಠಿಕಾಧ್ಯಾಯ ಪ್ರಾರಂಭಿಸೋಣ. ಪೀಠಿಕಾಧ್ಯಾಯ ಪ್ರಾರಂಭಿಸುವ ಮೊದಲು ಪುಸ್ತಕಕ್ಕೆ ಭಕ್ತಿಯಿಂದ ಪೂಜೆ ಮಾಡಿ ನಾನಾ ಥರದ ಹೂವುಗಳನ್ನು ಏರಿಸಿ ಮತ್ತು ತಪ್ಪದೆ ಪತ್ರಿ, ಮೂರು ದಳದ ಪತ್ರಿಗಳನ್ನು ಏರಿಸತಕ್ಕದ್ದು. ಮೂರು ದಳದ ಪತ್ರಿ ಏರಿಸಿ ಅಧ್ಯಾಯ ಪ್ರಾರಂಭಿಸೋಣ. ಮೊದಲಿಗೆ ಪೀಠಿಕಾಧ್ಯಾಯ ಪ್ರಾರಂಭ. ಪೀಠಿಕಾಧ್ಯಾಯದಲ್ಲಿ ಬರುವಂಥ ವಿಷಯಗಳು ಈ ರೀತಿಯಾಗಿ ಬರುತ್ತವೆ. ಸ್ವಲ್ಪ ಸಮಯ ಕೊಟ್ಟು ಕೇಳಿದರೆ ಎಲ್ಲರಿಗೂ ಅರ್ಥವಾಗುತ್ತದೆ. ಪೀಠಿಕಾಧ್ಯಾಯ ಪ್ರಾರಂಭ. ಅತ್ಯಂತ ಪವಿತ್ರನಾದಂಥ ಪರಮಾತ್ಮನು ಒಳಗೆ ಹೊರಗೆ ಸರ್ವಸ್ವವನ್ನು ಬೆಳಗುವ ಪ್ರಕಾಶ ರೂಪನು, ಸರ್ವವನ್ನು ನಿರ್ವಿಕಾರದಿಂದ ಇರಿಯುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎಂದೆನಿಸಿ ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ, ಜ್ಞಾನ, ವೈರಾಗ್ಯಾದಿಗಳನ್ನು ಕೊಡುವಂತಹ ಸದ್ಗುರುನಾಥನು ನಮಗೆ ಸದಾ ಮಂಗಲವನ್ನುಂಟು ಮಾಡಲಿ ಎಂಬುದು ಗ್ರಂಥಕರ್ತರ ಆಶಯವಾಗಿದೆ. ಎರಡು ಪ್ಲಸ್ ಮೂರು ಕವಿಗಳು ಈ ನುಡಿಯಲ್ಲಿ ಗುರು ಪರಂಪರೆಯನ್ನು ಹೇಳಿಕೊಂಡಿದ್ದಾರೆ. ಶಿವನ ಸ್ವರೂಪದಲ್ಲಿ ಲೀನ ಹೊಂದಿದ್ದ ಯೋಗಿಗಳಲ್ಲಿ ರಾಜಯೋಗ ನಿಪುಣರಾದಂತಹ ಶಿವಾನಂದಯತಿಗಳು ಶ್ರೇಷ್ಠರಾದವರು. ಅವರು ಪರಮಕೃಪೆಗೆ ಪಾತ್ರರಾದವರೆಂದರೆ ತುಂಗಭದ್ರಾ ತೀರದಲ್ಲಿ ಶೋಭಿಸುವ ಯೋಗಿ ಶ್ರೇಷ್ಠರಾಗಿರುವ ಸದಾ ಅಯೋಧ್ಯೆ ಪಟ್ಟಣದಲ್ಲಿ ಯೋಗಿಗಳಿಗೆ ಯೋಗಾಭ್ಯಾಸ ಮಾಡಿಸುತ್ತಿರುವ ರಾಜಯೋಗದ ಅರಿವಿನಿಂದ ಒಳಗಣ ಮಧ್ಯ ಹೊರಗಣ ಮೂರು ಲಕ್ಷದಿಂದ ಶಿವಸ್ವರೂಪವನ್ನು ಅರಿತ ಸಿದಾ ಚಿದಾನಂದ ಯತಿಗಳು. ಅವರ ಪ್ರೀತಿಯ ಶಿಷ್ಯರಾದಂಥ ಸರ್ವಸಂಗ ಪರಿತ್ಯಾಗಿ ಅಣವಮಾಯ ಕಾರ್ಮಿಕವೆಂಬ ತ್ರಿಮಲಗಳನ್ನು ತೊರೆದವರು, ಭಕ್ತರ ಪಾಪ ಕಳೆದು ಸರ್ವರಿಗೆ ಹಿತವನ್ನೇ ಮಾಡುವವರು ಆದ ಚಿದಾನಂದ ಅವಧೂತರು ಗುರುಗಳ ಆಜ್ಞಾ ಪ್ರಕಾರವಾಗಿ ಸಕಲ ಮುಮುಕ್ಷುಗಳಿಗೆ ಚತುರ್ವಿಧ ಪುರುಷಾರ್ಥ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಪ್ರಾಪ್ತಿಯ ಸಲುವಾಗಿ ತಿಳಿಗನ್ನಡದಲ್ಲಿ ದೇವಿ ಪುರಾಣವನ್ನು ರಚಿಸಿದ್ದಾರೆ. ಆದ್ದರಿಂದ ಈ ಪುರಾಣವು ಸರ್ವಶಿವವಾಗಿರುವುದರಲ್ಲಿ ಸಂದೇಹವಿಲ್ಲ. ಸದ್ಭಕ್ತಿಯಿಂದ ದೇವಿಯನ್ನು ಆರಾಧಿಸುವವರ ಪಾಲಿಗೆ ಇದು ಕಾಮಧೇನು ಕಲ್ಪವೃಕ್ಷದಂತೆಯೇ ಫಲ ನೀಡಬಲ್ಲದಾಗಿದೆ. ಶುದ್ಧ ಜ್ಞಾನವೆನಿಸುವ ಸಿದ್ಧ ಪರ್ವತದಲ್ಲಿ ಸದಾ ವಾಸವಾಗಿರುವ ಹಾಗೂ ದೇವತೆಗಳಿಗೆ ಹೊಗಳಿಸಿಕೊಳ್ಳುತ್ತಿರುವ ಸಚ್ಚಿದಾನಂದ ಸ್ವರೂಪಿ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಕೃಪಾಪಾತ್ರರಾಗಿ ಬರೆಯಲ್ಪಟ್ಟಿರುವ ಈ ಪುರಾಣವು ಜಗತ್ತಿನ ಬುದ್ಧಿವಂತರಿಗೆಲ್ಲ ಓದಿ ಕೇಳಿ ಮನದ ಬಯಕೆಯನ್ನು ಈಡೇರಿಸಿಕೊಳ್ಳಲು ಪರಮಾನುಕೂಲವಾಗಿದೆ.
ಸಚ್ಚಿದಾನಂದ ಸ್ವರೂಪಳು ಜಗದಂಬೆಯೂ ಆದ ಶ್ರೀದೇವಿ ಮಹಿಮಾ ರೂಪಚರಿತ್ರೆಯ ಗ್ರಂಥದ ಮೂಲ ವಿಷಯವಾಗಿದೆ. ಜ್ಞಾನ ಮಾರ್ಗವನ್ನು ತಿಳಿಯಬೇಕೆಂದು ಅಪೇಕ್ಷೆ ಪಟ್ಟದಾದರೆ ಈ ಪುಸ್ತಕ ರಚಿಸಿರುವವರೇ ಜ್ಞಾನ ಸಿಂಧು ಎಂಬ ಇನ್ನೊಂದು ಗ್ರಂಥವನ್ನು ರಚಿಸಿದ್ದಾರೆ. ಅದು ಕೂಡ ಓದಿದರೆ ಅದರಲ್ಲಿ ಕೂಡ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳಬಹುದು ಎಂದು ಬರೆದಿದ್ದಾರೆ. ಇನ್ನು ಇಚ್ಛಾಪೂರ್ತಿ ಆಗಬೇಕೆಂದು ನೀವು ಬಯಸುವುದಾದರೆ ಈ ದೇವಿ ಚರಿತ್ರೆಯನ್ನು ಆರಾಧಿಸಿದ್ದೀರಿ ಅಂದರೆ ನ ಯಾವ ನ್ಯೂನತೆಯೂ ಇಲ್ಲದೆ ದೇವಿಯು ಅದನ್ನು ಈಡೇರಿಸಿಕೊಡುವಳು. ಈ ಮಾತು ಸತ್ಯ ಸತ್ಯ ಎಂದು ಗ್ರಂಥಕರ್ತರು ಸಾರಿ ಸಾರಿ ಹೇಳುತ್ತಲಿದ್ದಾರೆ. ಅಪೇಕ್ಷೆ ಪಟ್ಟರೆ ಮೋಕ್ಷವು, ಇಚ್ಛಿತ ಕಾರ್ಯಸಿದ್ಧಿಗಳು ಈ ಪುರಾಣ ಪಠಣದಿಂದ ದೊರೆಯುವವು. ಮನಸ್ಸಿನಲ್ಲಿ ದೇವಿ ಮಹಿಮೆಯನ್ನು ಸ್ಮರಣೆ ಮಾಡಿಕೊಂಡರೆ ಹಾವು, ಚೇಳು, ಭೂತ, ರಾಕ್ಷಸ, ತೋಳ, ಹುಲಿ ಮೊದಲಾದವುಗಳಿಂದ ಉಂಟಾಗುವ ಬಾಧೆಯು ತಡವಿಲ್ಲದೆ ನಿವಾರಣೆಯಾಗುವುದು. ದುಃಖ ನಿವೃತ್ತಿ ಹಾಗೂ ಪರಮಾನಂದ ಪ್ರಾಪ್ತಿಯ ಗ್ರಂಥದ ಪರಮ ಪ್ರಯೋಜನವಾಗಿದೆ. ನಡೆಯುವಾಗಲೇ ಆಗಲಿ, ಮಾತನಾಡುವಾಗಲೇ ಆಗಲಿ, ಕೊಡುಕೊಳ್ಳುವ ವ್ಯವಹಾರ ಮಾಡುವಾಗಲೇ ಆಗಲಿ ದೇವಿ ಚರಿತ್ರೆಯನ್ನು ಸ್ಮರಣೆ ಮಾಡುತ್ತಿದ್ದರೆ ಅಂಥ ಭಕ್ತನನ್ನು ದೇವಿಯು ಎಂದೂ ಕೈಬಿಡಲಾರಳು. ಇಷ್ಟೇ ಅಲ್ಲ, ದಯಾಸಾಗರಳೆನಿಸುವ ಅವಳು ಅಂಥ ಭಕ್ತರಿಗೆ ಬೇಡಿದ ಪದವಿಗಳನ್ನು ತಕ್ಷಣವೇ ನೀಡುವ ಉದಾರಿಯಾಗಿದ್ದಾಳೆ. ಈ ಗ್ರಂಥವು ಸಕಲ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯಾಗಿದೆ. ಬಯಸಿದ ವಸ್ತುಗಳನ್ನು ನೀಡುವ ಕಾಮಧೇನುವಾಗಿದೆ. ಕಲ್ಪಿತ ವಸ್ತುಗಳನ್ನೆಲ್ಲ ನಿರ್ಮಿಸಿಕೊಡುವ ಕಲ್ಪವೃಕ್ಷವಾಗಿದೆ. ದೇವಿಯ ದಯೆಯಿಂದ ಸುಖ, ಸಂಪತ್ತು, ಭೋಗಭಾಗ್ಯಗಳು ಸದಾ ವೃದ್ಧಿಯಾಗುವುದರಿಂದ ಈ ಗ್ರಂಥದ ಮಹಿಮೆಯನ್ನು ವರ್ಣಿಸಲಿಕ್ಕೆ ಅಸಾಧ್ಯವಾಗಿದೆ. ಎಷ್ಟೋ ಸಾಧನೆಗಳಿಂದ ಸಾಧ್ಯವಾಗದ ಇಚ್ಛಿತ ಫಲಗಳು ದೇವಿ ಚರಿತ್ರೆಯ ನೆನಪು ಮಾತ್ರದಿಂದಲೇ ಸಾಧ್ಯವಾಗಿ ಹೋಗುತ್ತವೆ. ವಾದಿಗಳು ಸೋತು ಮುಖ ತೋರದೆ ಹೊರಟು ಹೋಗುವವರು, ಶತ್ರುಗಳು ಚರಿತ್ರೆಯ ಸ್ಮರಣ ಮಾತ್ರದಿಂದಲೇ ನಾಶ ಹೊಂದುವವರು, ಭಕ್ತಿಯಿಂದ ಚರಿತ್ರೆಯನ್ನು ಓದುವವನು ಹಾಗೂ ಆತನ ಬಂಧು ಬಾಂಧವರ ಸಂಪತ್ತನ್ನು ಸಹ ದೇವಿಯು ರಕ್ಷಿಸಲು ಸದಾ ಸಿದ್ಧಳಾಗಿರುವವಳು. ದೆವ್ವದ ಮನೆಯಲ್ಲಿ ದೇವಿ ಚರಿತ್ರೆ ಇಟ್ಟಿದ್ದಾದರೆ ಆ ದೆವ್ವವು ಆ ಮನೆಯನ್ನು ಬಿಟ್ಟು ಹೊರಟು ಹೋಗುವುದು. ದೇವಿ ಚರಿತ್ರೆಯನ್ನು ಓದುವುದನ್ನು ಕೇಳಿದರೆ ಹೊರಗಿನ ಮನೆಗಳಲ್ಲಿದ್ದ ಬ್ರಹ್ಮ ಪಿಶಾಚಿಗಳು ಸಹಿತ ಕಾಲು ತೆಗೆಯುವವು. ಈ ಜಗನ್ಮಾತೆ ಚರಿತ್ರೆಯನ್ನು ಓದುವವರು ರಾಜ ಪರಿವಾರದವರು ಪ್ರೀತಿ ಮಾಡುವವರು. ಓದುವವರನ್ನು ರಾಜ ಪರಿತಾವ ಪರಿವಾರದವರು ಸಹಿತ ಪ್ರೀತಿ ಮಾಡುತ್ತಾರಂತೆ. ಆತನಿಗೆ ಯಮಯಾತನೆ ಭಯವೂ ಸಹ ಇರುವುದಿಲ್ಲ. ಎಲ್ಲರೂ ದೇವಿಯ ಅಂತಃಕರುಣೆಯಿಂದಾಗಿ ಆತನಿಗೆ ವಶವಾಗುವುದು. ಯಾರಿಗಾದರೂ ದೆವ್ವ ಬಡಿದುಕೊಂಡಿದ್ದರೆ ಆ ಗ್ರಂಥವನ್ನು ಸಂಪೂರ್ಣ ಪಠಿಸಿ ದೇವಿ ಹೆಸರಿನಿಂದ ಹತ್ತು ದಿನಗಳವರೆಗೆ ಆತನ ಮೈಗೆ ಭಸ್ಮ ಲೇಪಿಸಿದರೆ ದೆವ್ವವು ಅವನನ್ನು ಬಿಟ್ಟು ಹೊರಟು ಹೋಗುವುದು. ಬ್ರಹ್ಮ ಪಿಶಾಚಿ ಹಿಡಿದಿದ್ದರೂ ಸಹಿತ ಹಿಡಿದವನೇ ಕ್ರಮಬದ್ಧವಾಗಿ ಈ ಗ್ರಂಥವನ್ನು ಪಾರಾಯಣ ಮಾಡಿದರೆ ಅದೆಂಥ ಅಸಾಧ್ಯ ಬ್ರಹ್ಮ ಪಿಶಾಚಿಯಾಗಿದ್ದರೂ ಸಹಿತ ಆತನನ್ನು ಬಿಟ್ಟು ಹೊರಟು ಹೋಗುವುದು. ಇದು ಸತ್ಯಸಿದ್ಧವಾದ ಮಾತೆಂದು ಪುರಾಣ ರಚಿಸಿದ ಚಿದಾನಂದ ಅವಧೂತರು ಸಾರಿ ಸಾರಿ ಹೇಳುತ್ತಲಿದ್ದಾರೆ. ಅಂದ ಮೇಲೆ ಇದಕ್ಕಿಂತ ಹೆಚ್ಚಿನ ಭಯ ನಮಗಿನ್ನೇನು ಬೇಕು? ದೇವಿ ಹೆಸರಿನ ಭಸ್ಮದಲ್ಲಿ ಅಗಾಧವಾದ ಮಹಿಮೆ ಇದೆ, ಅಗೋಚರವಾದ ಶಕ್ತಿ ಇದೆ, ಇದನ್ನು ಪ್ರಯೋಗಿಸುವ ನೋಡಬಹುದು ಎಂದು ಹೇಳಿದ್ದಾರೆ. ಯಾರಿಗಾದರೂ ಏನಾದರೂ ಅನುಮಾನವಿದ್ದಲ್ಲಿ ಈ ಹತ್ತು ದಿವಸ ಈ ಪುರಾಣ ಪಠಣೆ ಮಾಡಿದ ಭಸ್ಮದಲ್ಲಿ ಹಚ್ಕೊಂಡು ನೋಡಿದರೆ ದೆವ್ವ ಹಿಡಿದಿದ್ದರೂ ಸಹಿತ ಬಿಟ್ಟು ಹೋಗುವುದು ಎಂದು ಬರೆದಿದ್ದಾರೆ. ರಾಜರು, ಶತ್ರುಗಳು, ಜನರು ತನ್ನ ಸ್ವಾಧೀನವಾಗಬೇಕೆಂದಾಶಿಸಿದ್ದಾದರೆ ಈ ಗ್ರಂಥದ ಪಾರಾಯಣವನ್ನು ಪ್ರಾರಂಭಿಸಿ ನಡುವೆ ಒಂದೂ ದಿನ ತಪ್ಪದೆ ಸಂಪೂರ್ಣ ಗ್ರಂಥವನ್ನು ಮೂವತ್ತು ದಿನಗಳ ಕಾಲ ತೊಂದರೆ ಇಲ್ಲದೆ ತನ್ನ ಮನಸ್ಸನ್ನು ಚಂಚಲಗೊಳಿಸಿಕೊಳ್ಳದೆ ಯೋಗ್ಯ ದಿಕ್ಕುಗಳನ್ನು ನೋಡಿಕೊಂಡು ಓದಿದ್ದಾದರೆ ಅವನಿಗೆ ನೆನೆದ ಮಾತ್ರದಿಂದ ಮೇಲಾದ ವಶೀಕರಣವು ಮೂವತ್ತು ದಿನಗಳಲ್ಲಿ ಸಿದ್ಧಿಯಾಗುವುದು, ವಶೀಕರಣ ಸ್ವಾಧೀನವಾಗುವುದು. ಸಂಕಲ್ಪ ಮಾಡಿ ಪ್ರತಿ ದಿವಸ ಇಡೀ ದೇವಿ ಪುರಾಣವನ್ನು ಎಂದೂ ತಪ್ಪದೆ ಒಂದು ವರ್ಷಗಳ ಕಾಲ ಓದಿದ್ದಾದರೆ ಅಂದೇ ದೇವಿಯ ಪ್ರತ್ಯಕ್ಷ ದರ್ಶನವಾಗುವುದು. ನಾಲ್ಕು ತಿಂಗಳು ಓದಿದರೆ ಬೇಗನೆ ತೆಗೆದುಕೋ ಎಂದು ಫಲ ಕೊಡುವಳು. ಜಗತ್ತಿನ ಜನರೆಲ್ಲ ಇದು ಸತ್ಯವೆಂದು ನಂಬತಕ್ಕದ್ದು. ಯಾಕೆಂದರೆ ನಂಬಿಕೆಯೇ ಎಲ್ಲಕ್ಕೂ ಮೂಲ ಕಾರಣ ಅಲ್ವಾ? ನಲವತ್ತೆಂಟು ಅಥವಾ ತೊಂಬತ್ತಾರು ದಿನಗಳವರೆಗೆ ಈ ಪುರಾಣ ಪಠಿಸಿದರೆ ಬಲಿಷ್ಠವಾದಂತಹ ಫಲವು ಪ್ರಾಪ್ತವಾಗುವುದು. ಆರು ಮಂಡಲಗಳವರೆಗೆ ಪುರಾಣ ಪಠಣ ಮಾಡಿದರೆ ದೇವರಂತೆ ಪೂಜ್ಯನೆನಿಸುತ್ತಾನೆ. ಬೇಸರವಿಲ್ಲದೆ ಸತತವಾಗಿ ಮೂರು ವರ್ಷ ಓದಿದ್ದಾದರೆ ಸ್ವತಃ ಜಗದಂಬೆಯೇ ತಾನಾಗಿ ಪರಿಣಮಿಸುತ್ತಾನೆ. ಅಂದರೆ ಸತಃ ಚಿತ್ತಶಕ್ತಿಯಾಗಿ ಪರಿಣಮಿಸುವನು. ಅಂದರೆ ದೇವಿ ಪುರಾಣ ಪ್ರತಿ ದಿವಸ ಸಂಪೂರ್ಣ ದೇವಿ ಪುರಾಣ ಒಂದು ವರ್ಷಗಳ ಕಾಲ ಓದಿದರೆ ದೇವಿಯ ಸಾಕ್ಷಾತ್ ದರ್ಶನವಾಗುತ್ತದೆ ಎಂದು ಬರೆದಿದ್ದಾರೆ. ಪೂಜೆಗೆ ಕೂಡಿರತಕ್ಕಂಥ ಆಸನ, ಕೂಡುವ ರೀತಿ, ದಿಕ್ಕು ಇವುಗಳನ್ನೆಲ್ಲ ತಿಳಿದುಕೊಂಡೇ ಸ್ವ ಇಚ್ಛೆಯಿಂದ ಪಾರಾಯಣ ಮಾಡಬೇಕು, ಕುಳಿತುಕೊಳ್ಳಬೇಕು. ಪಾರಾಯಣ ಮಾಡುವುದಕ್ಕೆ ಕುಳಿತುಕೊಳ್ಳಬೇಕು. ಸುವಾಸನೆಯುಳ್ಳ ಪುಷ್ಪ, ಒಳ್ಳೆ ಧೂಪ ದೀಪಾದಿಗಳಿಂದ ಷೋಡಶೋಪಚಾರ, ಹದಿನಾರು ಉಪಚಾರಗಳು ಪೂಜೆಯನ್ನು ದೇವಿಗೆ ಭಕ್ತಿಪೂರ್ವಕವಾಗಿ ಸಮರ್ಪಿಸತಕ್ಕದ್ದು. ಶಾಂತಿ ಪೂಜಾದಿಗಳಿಗೆ ಬಿಳಿಯ ಕಂಬಳಿಯನ್ನು ಬಳಸಬೇಕು. ಬಿಳಿಯ ಕಂಬಳಿಯನ್ನು ಹಾಸಿಕೊಂಡು ಮೃದುವಾಗಿ ಹಾಸಿಕೊಂಡು ಪದ್ಮಾಸನ ಮತ್ತು ಸಿದ್ಧಾಸನ ಅಥವಾ ಸುಖಾಸನಗಳಲ್ಲಿ ಯಾವುದಾದರೂ ಒಂದು ಆಸನ ಹಾಕಿ ಕುಳಿತುಕೊಳ್ಳಲು ಅಡ್ಡಿಲ್ಲ. ಕಾಮ್ಯಸಿದ್ಧಿಯ ಸಾಧಕರು ಈ ಚರಿತ್ರೆಯನ್ನು ಷೋಡಶೋಪಚಾರ ಪೂಜೆ ಮಾಡಿಯೇ ಓದಬೇಕು. ಅಂದರೆ ಪುಸ್ತಕಕ್ಕೆ ಪೂಜೆ ಮಾಡಿ ಓದಬೇಕು ಎಂದು ಹೇಳ್ತಾ ಇದ್ದಾರೆ. ಪೂಜಿಸದೆ ಯಾವ ಕಾಲಕ್ಕೂ ಓದಬಾರದು. ಪ್ರತಿಯೊಂದು ಅಧ್ಯಾಯ ಅಧ್ಯಾಯಗಳಿಗೆ ಭಕ್ತಿಯಿಂದ ಪೂಜಿಸುತ್ತಾ ಓದಿದರೆ ಆತನು ರಾಜನಂತೆ ಶ್ರೀಮಂತನಾಗುವನು ಅಥವಾ ಶ್ರೇಷ್ಠನಾದ ತಪಸ್ವಿಯಾಗುವನು. ಪರಮೇಶ್ವರಿಯ ಕೃಪೆಯಿಂದ ಹಾಗಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಪೂಜೆ ಎಂಬುದಕ್ಕೆ ಸಮರ್ಪಿಸುವುದು ಎಂದು ಅರ್ಥವಾಗುತ್ತದೆ. ಅಂದ ಮೇಲೆ ನಾನು ನನ್ನದು ಎಂಬುದನ್ನೆಲ್ಲ ದೇವಿಯ ಪಾದಾರವಿಂದಗಳಿಗೆ ಅರ್ಪಿಸಿ ದೇವಿಯೇ ನಾನೆಂದು ಅಭೇದ ಚಿಂತನೆ ಮಾಡದೆ ನಿಜವಾದ ಪೂಜೆ ನೆನೆಸು ಪೂಜೆ ಎನಿಸುವುದು. ನಾನು, ನೀನು, ಅವನು ಎಂದು ಪರಿಗಣಿಸುವುದು ಎಲ್ಲಿಂದ ಬಂತು? ಈ ವಿಶ್ವದ ಒಳಗೆ ಹೊರಗೆ ಪ್ರತಿ ವಸ್ತುವಿನಲ್ಲಿಯೂ ದೇವಿಯ ವಾಸ್ತವ್ಯವಿದೆ. ಅವಳು ನಿರಾಕಾರ ಪರಬ್ರಹ್ಮ ಸ್ವರೂಪಿಯಾಗಿದ್ದಾಳೆ, ರಾಜರಾಜೇಶ್ವರಿಯಾಗಿದ್ದಾಳೆ. ನಿತ್ಯವೂ ಓದುವುದಾಗದಿದ್ದ ಪ್ರಸಂಗದಲ್ಲಿ ಈ ಪುರಾಣವನ್ನು ತದಿಗೆ ಅಷ್ಟಮಿ, ನವಮಿ, ಚತುರ್ದಶಿ, ಪೂರ್ಣಿಮಾ, ಅಮಾವಾಸ್ಯೆ ಈ ತತಿ ತಿಥಿಗಳಲ್ಲಿ ಆದರೂ ಓದಬೇಕು ಅಥವಾ ಮಂಗಳವಾರ ಶುಕ್ರವಾರಗಳಲ್ಲಿ ಓದಬೇಕು. ನವರಾತ್ರಿಯಲ್ಲಿ ತಪ್ಪದೆ ಪ್ರತಿದಿನ ಓದಬೇಕು. ಹೀಗೆ ಓದಿದ್ದಾದರೆ ಮಹಾಪುಣ್ಯವು ಲಭ್ಯವಾಗುವುದು, ಅದಕ್ಕೆ ತಕ್ಕ ಫಲವೂ ದೊರೆಯುವುದು. ಯಾವುದೇ ಶಕ್ತಿ ಮಂತ್ರವನ್ನಾಗಲಿ ಶಕ್ತಿ ಚರಿತ್ರೆಯನ್ನಾಗಲಿ ಓದುವ ಮುನ್ನ ಗುರುಮುಖದಿಂದ ನ್ಯಾಸಗಳನ್ನು ತಿಳಿದುಕೊಂಡು ಆ ಪದ್ಧತಿಗನುಸಾರವಾಗಿ ಪಠಿಸಬೇಕು. ಹಾಗೆ ಪಠಿಸಿದಾದರೆ ದೇವಿಯೇ ಬೇಡಿದ ಬಯಕೆಗಳನ್ನು ನೀಡುವಳು. ಯಾವ ಕಾರ್ಯ ಸಾಧನವಾದರೂ ದೃಢ ಭಕ್ತಿ ಮಾತ್ರ ಬೇಕೇ ಬೇಕು. ಅಂದರೆ ಶೀಘ್ರದಲ್ಲಿ ಫಲಪ್ರಾಪ್ತಿಯಾಗುವುದು. ಒಂದು ಅಥವಾ ಎರಡು ಅಧ್ಯಾಯಗಳನ್ನು ಓದಿದರೆ ಪುಣ್ಯಪ್ರಾಪ್ತಿಯಾಗುವುದು. ನಾಲ್ಕು ಅಧ್ಯಾಯ ಓದಿದರೆ ದೇವಿಯ ದಯೆ ವಿಶೇಷವಾಗಿ ಆಗುವುದು. ಮೇಲೆ ಹೇಳಿದ ಪ್ರಕಾರ ಪ್ರತಿನಿತ್ಯ ಓದಿಕೊಂಡಿದ್ದರೆ ಸಂದೇಹವಿಲ್ಲದೆ ಗುರು ಚಿದಾನಂದರ ಸಂಪೂರ್ಣ ದಯೆ ಪ್ರಾಪ್ತವಾಗುವುದು. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿ ರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯಗಳು ಪೀಠಿಕಾ ಸಂಧಿ ಸಂಪೂರ್ಣಂ. ಜೈ ನಮ ಪಾರ್ವತಿ ಹರ ಮಹಾ ಜೈ ನಮ ಪಾರ್ವತಿ ಹರ ಹರ ಮಹಾದೇವ ಭಗವತಿ ಗಾಯತ್ರಿ ಮಾತಾ ಕಿ ಜೈ. ಪೀಠಿಕಾಧ್ಯಾಯ ಸಂಪೂರ್ಣಮಾಯಿತು. ನವರಾತ್ರಿ ಕಾಲದಲ್ಲಿ ಪ್ರತಿ ದಿವಸ ಒಂದು ಅಧ್ಯಾಯ ಓದಿ ಒಂದು ಕಾಯಿಯನ್ನು ಒಡೆದು ನೈವೇದ್ಯ ತೋರಿ ಮುಗಿಸತಕ್ಕದ್ದು. ನಾವು ಇದೇ ರೀತಿ ಮಾಡುತ್ತೇವೆ. ಈ ಅಧ್ಯಾಯದಲ್ಲಿ ಏನಾದರೂ ಅನುಮಾನ, ಡೌಟ್ ಇದ್ದರೆ ಕಮೆಂಟ್ಸ್ ಮೂಲಕ ಕೇಳಬಹುದು. ಹಾಗೂ ಇದು ಪುಸ್ತಕ ಎಲ್ಲಿ ಸಿಗುತ್ತದೆ ಅಂದರೆ ಬುಕ್ ಡಿಪೋಗಳಲ್ಲಿ ಸಿಗುತ್ತದೆ, ಬುಕ್ ಸ್ಟಾಲ್ ಬುಕ್ ಡಿಪೋಗಳಲ್ಲಿ ಸಿಗುತ್ತದೆ. ಇದು ನಮ್ಮದು ಬಸವ ಕಲ್ಯಾಣ ತಾಲೂಕಾದಲ್ಲಿ ಬರುತ್ತದೆ. ಬಸವ ಕಲ್ಯಾಣ ತಾಲೂಕದಲ್ಲಿ ಸರಸ್ವತಿ ಬುಕ್ ಡಿಪೋ ಅಂತ ಇದೆ. ಅಲ್ಲಿ ಡಿಪೋನಲ್ಲಿ ಈ ಪುಸ್ತಕಗಳನ್ನು ದೇವಿ ಪುರಾಣ ಎಂದು ಹೇಳಿದರೆ ಕೊಡುತ್ತಾರೆ. ದಸರಾ ಸಮಯದಲ್ಲಿ ಈ ಪುಸ್ತಕಗಳು ಜಾಸ್ತಿ ಸಿಗುತ್ತವೆ, ಬೇರೆ ಸಮಯದಲ್ಲಿ ಅಷ್ಟು ಸಿಗುವುದಿಲ್ಲ. ಹಾಗಾಗಿ ಯಾವುದೇ ಬುಕ್ ಡಿಪೋಗಳಲ್ಲಿ ಕೇಳಬಹುದು. ದೇವಿ ಪುರಾಣ ಪುಸ್ತಕ ಕೊಡಿ ಅಂದರೆ ಕೊಡುತ್ತಾರೆ. ಅದರಲ್ಲಿ ಹದಿನೆಂಟು ಅಧ್ಯಾಯಗಳು ಬರುತ್ತವೆ. ಒಂದೊಂದು ಅಧ್ಯಾಯದಲ್ಲಿ ಒಂದೊಂದು ರೀತಿಯ ದೇವಿಯ ಅವತಾರಗಳು ಎತ್ತಿ ರಾಕ್ಷಸರನ್ನು ನಾಶ ಮಾಡುವ ಕಥೆಗಳು ತುಂಬ ಚೆನ್ನಾಗಿ ಬರುತ್ತವೆ. ಎಲ್ಲರೂ ಓದಿ ತಿಳಿದುಕೊಳ್ಳುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಎಲ್ಲರಿಗೂ ಇದು ಇದರ ಅವಶ್ಯಕತೆ ಇದೆ. ದೇವಿ ಪುರಾಣ ಎಷ್ಟು ಓದುತ್ತಾರೆ ಮನುಷ್ಯ ಅಷ್ಟು ಸಮಾಧಾನ ಆಗುತ್ತಾನೆ ಎಂದು ಹೇಳಬಹುದು. ಹಾಗೂ ದೇವಿ ಪುರಾಣ ಓದುವುದರಿಂದ ನಮ್ಮ ಮನಸ್ಸಿನ ಬೇಡಿಕೆಗಳು ಕೂಡ ಈಡೇರುತ್ತವೆ. ನನಗೂ ಇದರ ಅನುಭವ ಆಗಿದೆ ಎಂದು ಹೇಳ್ತಾ ಈ.